ಜೊಲ್ಲೆ ಅವರು ನೆಕ್ಸ್ಟ್, ಶಿವಲಿಂಗೇಗೌಡರು ನೆಕ್ಸ್ಟ್.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಕೊರತೆ ಬೇಗ ಮುಗಿಸಿ.
ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣ, ವಿಶ್ವಗುರು ಅಣ್ಣ ಬಸವಣ್ಣ ಅವರ ಒಂದು ಅನುಭವ ಮಂಟಪದ ಪರಿಕಲ್ಪನೆಯ ಒಂದು ಚಿತ್ರ ಇವತ್ತು ನಿಜವಾಗ್ಲೂ ನಮ್ಮ ಎರಡನೇ ರಾಜಧಾನಿ ಗಂಡು ಮೆಟ್ಟಿದ ನಾಡು ಈ ಸುವರ್ಣ ಸೌಧದಲ್ಲಿ ಇವತ್ತು ಉದ್ಘಾಟನೆಯಾಗಿರೋದು ಎಲ್ರಿಗೂ ಕೂಡ ಬಹಳಷ್ಟು ಖುಷಿ ತರುವಂತಹ ಸಂಗತಿ ಮತ್ತು ನಿಮಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನೋಡಿದಾಗ ಎಲ್ಲರೂ ಕೂಡ 12ನೇ ಶತಮಾನದಲ್ಲಿ ಬಸವಣ್ಣನವರು ಸ್ತ್ರೀ ಸಮಾನತೆಯನ್ನು ತಂದರು ಅಂತ ಹೇಳಿದ್ರು. ಆದರೆ ಇವತ್ತು ಕೂಡ ನಾವು ಅದನ್ನ ಎದುರಿಸ್ತಾ ಇದ್ದೀವಿ, ಸ್ತ್ರೀ ಸಮಾನತೆಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ನಾಳೆಯಿಂದ ನೀವು ನಮಗೆ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡ್ರಿ ಅಂತ ವಿನಂತಿ ಕೂಡ ಮಾಡ್ಕೋತಾ ಇದ್ದೇನೆ. ಎಲ್ಲರೂ ಕೂಡ ಹೇಳಿದ್ರು ಬಸವಣ್ಣನವರ ವ್ಯಕ್ತಿತ್ವ, ಅವರು ಮಾಡಿದಂಥ ಕ್ರಾಂತಿ, ಸಮಾನತೆ, ಲಿಂಗಭೇದ ಇದನ್ನೆಲ್ಲಾನು ನೋಡಿದಾಗ ಇವತ್ತು 12ನೇ ಶತಮಾನದಲ್ಲಿ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಅಣ್ಣ ಬಸವಣ್ಣ, ಇವತ್ತು ನಾನು ಒಬ್ಬ ಹೆಣ್ಣು ಮಗಳಾಗಿ ಇವತ್ತು ಆ ಸಮಾನತೆ ಬಗ್ಗೆ ಮತ್ತು ಹೆಣ್ಣು ಮಗಳು ಬಸವಣ್ಣನವರ ಬಗ್ಗೆ ಮಾತಾಡದೇ ಇದ್ರೆ ಅದು ದೊಡ್ಡ ಅಪರಾಧ ಆಗ್ಬೋದು ಅಧ್ಯಕ್ಷರೇ. ಯಾಕಂದ್ರೆ 21ನೇ ಶತಮಾನದಲ್ಲಿ ಅನುಭವ ಮಂಟಪದ ಪರಿಕಲ್ಪನೆಯಲ್ಲಿ ಎಷ್ಟೊಂದು ಹೆಣ್ಣು ಮಕ್ಕಳಿಗೆ ಅವರು ಅವಕಾಶವನ್ನ ಕೊಟ್ಟಿದ್ರು. ಅಲ್ಲಿ ಇರ್ತಕ್ಕಂಥ ಅನೇಕ ಹೆಣ್ಮಕ್ಳು ವಚನ ಸಾಹಿತ್ಯವನ್ನ ಇವತ್ತು ಬರೆದಿರುವಂಥದ್ದು ನಮ್ಮ 21ನೇ ಶತಮಾನದ ನಮ್ಮ ಜೀವನದಲ್ಲೂ ಕೂಡ ಹೆಜ್ಜೆ ಹೆಜ್ಜೆಗೂ ಅವು ದಾರಿದೀಪಗಳಾಗಿ ನಮಗೆ ಮಾರ್ಗದರ್ಶನವನ್ನ ಮಾಡುವಂಥದ್ದನ್ನ ನಾವು ನೋಡ್ತೀವಿ ಅಧ್ಯಕ್ಷರು. 12ನೇ ಶತಮಾನದಲ್ಲಿ ಬಸವಣ್ಣನವರು ಬಹಳ ಚೆನ್ನಾಗಿ ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಹೆಣ್ಮಕ್ಳ ಬಗ್ಗೆ ಹೇಳ್ತಾರೆ. ಇನ್ನೊಂದು ಕಡೆ ವಚನವನ್ನ ನೋಡಿದಾಗ ಇಷ್ಟು ಸುಂದರವಾಗಿ ಹೇಳ್ತಾರೆ, ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿ ಬಹಳ ಸುಂದರವಾಗಿ ಹೇಳ್ತಾರೆ ಅಧ್ಯಕ್ಷರೇ. ಅಲ್ಲಿ ನಾವು ಅಕ್ಕ ಮಾದೇವಿ ಅವರನ್ನ ನೋಡ್ತೀವಿ, ಸೂಳೆ ಸಂಕಮ್ಮನನ್ನ ನೋಡ್ತೀವಿ, ಕಲ್ಯಾಣದ ಬೀದಿಗಳನ್ನ ಗುಡಿಸ್ತಕ್ಕಂಥ ಸತ್ಯಕ್ಕ ಅಂಥವ್ರನ್ನ ನೋಡ್ತೀವಿ. ಹೀಗೆ ಅನೇಕ ಮಹಿಳೆಯರು ಅಲ್ಲಿ ತಮ್ಮ ವಚನ ಸಾಹಿತ್ಯವನ್ನ ಮತ್ತು ತಮ್ಮ ಅನುಭವಗಳನ್ನ ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುದೇವರ ಹತ್ರ ಮತ್ತು ಬಸವಣ್ಣವರ ಹತ್ರ ಚರ್ಚೆ ಮಾಡ್ತಾ ಇರೋದನ್ನ ನಾವು ಅವತ್ತಿನ ದಿನಮಾನಗಳಲ್ಲಿ ನೋಡ್ತೀವಿ ಅಧ್ಯಕ್ಷರೇ. ಒಬ್ಬ ಅಕ್ಕ ಮಹಾದೇವಿ, ಇವತ್ತು ನಾನೊಬ್ಬ ಮಹಿಳೆಯಾಗಿ ಈ ಒಂದು ರಾಜಕೀಯ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಇರ್ತೀವಿ ಅಂತಂದ್ರೆ, ಗೆದ್ದು ಬರ್ತೀವಿ ಅಂತಂದ್ರೆ, ಸಮಾಜದಲ್ಲಿ ಇರಬೇಕಾದ್ರೆ ಹೆಣ್ಮಕ್ಳ ಕಡೆ ನೋಡುವಂಥ ದೃಷ್ಟಿಕೋನ ಇವತ್ತು ಕೂಡ ಒಂಥರ ಇದೆ ಅಧ್ಯಕ್ಷರೇ. ಹಾಗಾಗಿ ನಾನು ನನ್ನ ಜೀವನದ ಒಂದು ಉದಾಹರಣೆಯನ್ನ ಹೇಳ್ತೀನಿ. ಅಕ್ಕ ಮಹಾದೇವಿ ಒಂದು ವಚನವನ್ನ ಬರೀತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಅಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಅಂತಯ್ಯ. ಹುಟ್ಟಿ ಬಂದ ಮೇಲೆ ಸ್ತುತಿ ನಿಂದನೆಗಳು ಬಂದೇ ಬರ್ತವೆ, ಅದನ್ನು ಸಮಾನವಾಗಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ಇದು ಅಕ್ಕನ ವಚನ. ಇದು ನಮ್ಮಂತ ಹೆಣ್ಮಕ್ಳಿಗೆ ದಾರಿದೀಪಗಳಾಗ್ತವೆ. ಯಾಕಂದ್ರೆ ಸಮಾಜದಲ್ಲಿ ರಾಜಕೀಯ ರಂಗದಲ್ಲಿರ್ಬೋದು ಅಥವಾ ಬೇರೆ ಬೇರೆ ರಂಗಗಳಲ್ಲಿರ್ಬೋದು, ಹೆಣ್ಮಕ್ಳು ಕೆಲಸ ಮಾಡಬೇಕಾದ್ರೆ ಇವತ್ತು ನಾವು ಬೇರೆ ಬೇರೆ ಕಂಪನಿಗಳನ್ನು ನೋಡಿದಾಗ ಅಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ಗಳನ್ನು ಲಕ್ಷಾಂತರ ರೂಪಾಯಿ ಕೊಟ್ಟು ಟ್ರೈನರನ್ನು ತಂದು ಅಲ್ಲಿ ಮಾರ್ಗದರ್ಶನ ಮಾಡ್ತಾರೆ ಅಧ್ಯಕ್ಷರೇ. ಆದರೆ ಇವತ್ತು ನಾನಿಲ್ಲಿ ಹೇಳೋದಕ್ಕೆ ಬಹಳಷ್ಟು ಅಭಿಮಾನ ಪಡ್ತೇನೆ. ನಮ್ಮ ಶರಣ ಶರಣೆಯರು ಬರೆದಂಥ ಸಿಂಪಲ್ ಆದಂಥ ಕನ್ನಡದಲ್ಲಿರ್ತಕ್ಕಂಥ ವಚನಗಳು ಕೂಡ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಆ ವಚನಗಳ ಆಧಾರದ ಮೇಲೆ ನಾವು ಅದನ್ನು ವ್ಯಕ್ತಿತ್ವ ವಿಕಸನವನ್ನು ಕೂಡ ಮಾಡುವಂಥ ಶಕ್ತಿ ಅಲ್ಲಿದೆ ಅಧ್ಯಕ್ಷರೇ. ಅದಕ್ಕೆ ಆ ಕಸವನ್ನು ಗುಡಿಸ್ತಕ್ಕಂಥ ಒಬ್ಬ ಸತ್ಯಕ್ಕ ಅಂತಕ್ಕಂಥ ಇವತ್ತು ನಾವು ನೋಡ್ತೀವಿ ಮಹಾನಗರ ಪಾಲಿಕೆಯಲ್ಲಿ, ನಗರ ಪಾಲಿಕೆಯಲ್ಲಿ, ಪಟ್ಟಣ ಪಂಚಾಯತಿಗಳಲ್ಲಿ ಏನು ಕಸ ಗುಡಿಸ್ತಕ್ಕಂಥ ಹೆಣ್ಮಕ್ಳು ಇರ್ತಾರೋ ಅಂಥ ಹೆಣ್ಮಕ್ಳು 12ನೇ ಶತಮಾನದಲ್ಲಿ ಒಂದು ವಚನವನ್ನು ಬರೀತಾಳೆ. ಅರ್ಚನೆ ಪೂಜೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ನೇಮ ಏನ ಅಂತಂದ್ರೆ ಪರಸ್ತ್ರೀ ಮತ್ತು ಪರಧನವನ್ನ ಅಪೇಕ್ಷೆ ಮಾಡದೇ ಇರೋದು ನೇಮ ಅಂತ ಹೇಳ್ತಾರೆ. ಇಂಥ ವಚನ ಸಾಹಿತ್ಯವನ್ನ ನಮಗೆ ಕೊಟ್ಟಂತ ಮತ್ತು ಸಾಕಷ್ಟು ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಸಹೋದರರು ಕೂಡ ಹೇಳಿದ್ರು, ಅದನ್ನ ಇಲ್ಲಿ ಬರೇ ಚಿತ್ರ ಬಿಡಿಸಿದ್ರಾಗಲ್ಲ, ಇದನ್ನ ನಾವು ಅಳವಡಿಸ್ಕೊಳ್ಳುವಂಥದ್ದಾಗಬೇಕು, ಮುಂದಿನ ಜನರೇಷನ್ಗೆ ಅದು ಮುಟ್ಟುವಂಥದ್ದಾಗಬೇಕು.
ಓಕೆ, ಆಯ್ತು. ಓಕೆ,
ಹಾಗಾಗಿ ಸಂಸತ್ತಿನ ಈಗಾಗಲೇ ವಿಜೇಂದ್ರಣ್ಣವ್ರು ಹೇಳಿದ ರೀತಿಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಪಾರ್ಲಿಮೆಂಟ್ನಲ್ಲಿ ಕಳಬೇಡ ಕೊಲಬೇಡ ಅಂತಕ್ಕಂಥ ಒಂದು ಸುಂದರವಾದಂಥ ವಚನವನ್ನ ಅಲ್ಲೂ ಕೂಡ ಬಿಡಿಸಿರುವಂಥದ್ದು, ಲಂಡನ್ನ ಥೇಮ್ಸ್ ನದಿ ಮೇಲೆ ಬಸವಣ್ಣನವರ ಸ್ಟ್ಯಾಚ್ಯೂ ಇರುವಂಥದ್ದು, ಇದನ್ನೆಲ್ಲಾನು ಕೂಡ ನಾವು ನೋಡ್ತೀವಿ. ಮಾತಾಡಬೇಕು ಅಂತಂದ್ರೆ ಬಹಳಷ್ಟು ವಿಷಯಗಳನ್ನ ಮಾತಾಡ್ಬೋದು ಅಧ್ಯಕ್ಷರೇ.
ಓಕೆ,
ಆದರೆ ಇವತ್ತು ನೀವು ಸಮಯದ ಅಭಾವ ಇರೋದ್ರಿಂದ ಮತ್ತು ರಾಯರೆಡ್ಡಿ ಅನ್ನೋರು ನಾಡಗೌಡ ಅನ್ನೋರು ಹೇಳಿದ ರೀತಿಯಲ್ಲಿ ಆ ಬಸವಣ್ಣನವರ ಒಂದು ಚಿತ್ರ ಕೂಡ ಬದಲಾವಣೆ ಆಗ್ಬೇಕು. ವಚನ ಬರೀತಕ್ಕಂತಹ ಬಸವಣ್ಣನವರ ಚಿತ್ರ ಇರ್ಬೋದು, ಲಿಂಗ ಪೂಜೆ ಮಾಡ್ತಕ್ಕಂಥ ಬಸವಣ್ಣನವರ ಚಿತ್ರ ಇರ್ಬೋದು, ಅಥವಾ ಕಿರೀಟ ಇರತಕ್ಕಂಥ ಬಸವಣ್ಣನ ಚಿತ್ರ ಇರ್ಬೋದು.
ಆಯ್ತು. ನಿಮ್ಮನೆ ಫೋಟೋ ಕೊಡಿ ಅಮ್ಮ. ಓಕೆ.
ಹಾಗಾಗಿ ಸಮಯ ಕೊಟ್ಟಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ.